ಬೇರೆಯವರಿಗೆ ಕನ್ನಡ ಪಾಠವನ್ನ ಮಾಡುವ ಸುದೀಪ್ ಮಗಳಿಗೆ ಕನ್ನಡನೇ ಬರಲ್ಲ, ಹೀಗೊಂದು ಟ್ರೋಲ್ ಆಗ್ತಾ ಇದೆ. ಅದು ಕನ್ನಡ ಅಲ್ಲ ಕನ್ನಡ ಎಂದು ಎರಡು ಬಾರಿ ನಿರೂಪಕರಿಗೆ ತಿಳಿ ಹೇಳುವ ಮೂಲಕ ಕನ್ನಡಿಗರ ಮನಗೆದ್ದಿದ್ದ ಕಿಚ್ಚ ಸುದೀಪ್ ಇದೀಗ ಅದೇ ಭಾಷಾಭಿಮಾನದ ವಿಷಯಕ್ಕೆ ಸಂಬಂಧಿಸಿದಂತೆ ಸಾಮಾಜಿಕ ಜಾಲತಾಣದಲ್ಲಿ ಟ್ರೋಲ್ಗೆ ಈಡಾಗಿದ್ದಾರೆ. ಹೌದು, ಜೀ ವಾಹಿನಿಯಲ್ಲಿ ಪ್ರಸಾರವಾಗುವ ಸರಿಗಮಪ ಕಾರ್ಯಕ್ರಮಕ್ಕೆ ಕಿಚ್ಚ ಸುದೀಪ್ ಅವರ ಪತ್ನಿ ಪ್ರಿಯಾ ಸುದೀಪ್ ಹಾಗೆ ಪುತ್ರಿ ಸಾನ್ವಿ ಸುದೀಪ್ ಆಗಮಿಸಿದ್ರು. ಈ ವೇಳೆ ಕಿಚ್ಚ ಸುದೀಪ್ ಮತ್ತು ಸಾನ್ವಿ ಹಾಡುಗಳನ್ನ ಹಾಡಿದ್ದಾರೆ. ಈ ಕುರಿತು ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡ ಮಟ್ಟದಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸುದೀಪ್ ಮಲಯಾಳಂ ಹಾಡೊಂದನ್ನ ಹಾಡಿದ್ದರೆ ಸಾನ್ವಿ ಸುದೀಪ್ ಆಂಗ್ಲ ಭಾಷೆಯ ಹಾಡನ್ನ ಹಾಡಿದ್ದಾರೆ ಅಂತ ನೆಟ್ಟಿಗರು ಕಿಡಿಕಾರಿದ್ದಾರೆ. ವೇದಿಕೆಯ ಮೇಲೆ ನಿರೂಪಕರಿಗೆ ಕನ್ನಡ ಅಲ್ಲ ಕನ್ನಡ ಎಂದು ಕನ್ನಡ ಪಾಠ ಮಾಡುವ ತಮ್ಮ ಮಗಳಿಗೆ ಕನ್ನಡ ಕಲಿಸಿಲ್ಲ ಎಂಬ ಸಾಲುಗಳನ್ನ ಬರೆದುಕೊಂಡು ಬೇಸರವನ್ನ ಹೊರಹಾಕಿದ್ದಾರೆ. ಇನ್ನು ಸುದೀಪ್ ಅವರು ಒಮ್ಮೆ ಮಾತನಾಡಲು ಆರಂಭಿಸಿದ್ರೆ ಸತತವಾಗಿ 2 ನಿಮಿಷ ಕನ್ನಡವನ್ನೇ ಬಳಸಿ ಮಾತನಾಡಲು ಬರಲ್ಲ, ಆಂಗ್ಲ ಪದಗಳನ್ನೇ ತುಂಬಿರುತ್ತೆ ಅಂತ ಕಾಲೆಳೆದಿದ್ದಾರೆ. ಇನ್ನು ಮತ್ತೊಂದೆಡೆ ಸುದೀಪ್ ಅಭಿಮಾನಿಗಳು ಸಾನ್ವಿ ಕನ್ನಡದ ಜಸ್ಟ್ ಮಾತ್ ಮಾತಲ್ಲಿ ಹಾಡನ್ನ ಹಾಡಿದ್ದರು, ಇದನ್ನ ಗಮನಿಸದೆ ಕನ್ನಡ ಬರೋದಿಲ್ಲ ಅಂತ ದೂರುವುದು ಸರಿಯಲ್ಲ. ಕಿಚ್ಚ ಕನ್ನಡ ಸಿನಿಮಾಗೆ ಅಪಾರ ಕೊಡುಗೆಯನ್ನ ಕೊಟ್ಟ ಕಲಾವಿದ ಎಂದು ತಮ್ಮ ನೆಚ್ಚಿನ ನಟನ ಪರವಾಗಿ ಬ್ಯಾಟ್ ಬೀಸಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.